ಒಂದು ಬೊಂಡ ತೆಗೆಯುವ ಅಂತ ಬಂದಿದ್ದೇನೆ. ಈ ಬೇಸಿಗೆ ಅಲ್ಲ, ಒಂದು ಬೊಂಡ ಕುಡಿಲೇಬೇಕು, ಅದಕ್ಕೆ ಬೊಂಡ ಉಂಟು, ಅದನ್ನು ತೆಗೆಯುವ ಅಂತ. ಬೊಂಡ ತುಂಬ ಉಂಟು, ಅದನ್ನೊಂದು ತೆಗೆಯುವ ಅಂತ ಕೊಕ್ಕೆ ತಂದೇನೆ. ಇದೆ ನೋಡಿ ಬೊಂಡ, ಇದನ್ನೊಂದು ಎರಡು ಮೂರು ತೆಗೆಯುವ. ಮೂರು ಬೊಂಡ ತೆಗೆದಿದ್ದೇನೆ. ಎಳೆತ್ತು ಅಂದ್ರೆ ಜಾಸ್ತಿ ಬೆಲ್ಲದಿಲ್ಲ ನೋಡಿ. ಬೊಂಡವನ್ನು ಇನ್ನು ಮಾಡ್ಲಿಕ್ಕಿಲ್ಲ, ಹೀಗೆ ತೆಗೆಯೋದು ನೋಡಿ, ಹೀಗೆ ಎಳೆತ್ತು ನೋಡಿ. ಮತ್ತೆ ಹೀಗೆ ತೆಗೆಯುವ ಜಾಗೃತೆ ಆಗಬೇಕು, ಗೊತ್ತಿದ್ದವ್ರು ಮಾತ್ರ ಹೀಗೆ ತೆಗಿಲಿಕ್ಕೆ, ಇಲ್ಲಾಂದ್ರೆ ಹೀಗೆ ತಾಗ್ತದೆ. ಈ ಬೊಂಡವನ್ನು ಇದಕ್ಕೆ ಹಾಕುವ ಒಂದು ಪಾತ್ರೆಗೆ. ಚಿಕ್ಕ ಬೊಂಡ ಆದರೂ ಕೂಡ ಜಾಸ್ತಿ ನೀರುಂಟು. ಮೂರು ಬೊಂಡಲ್ಲಿ ಇಷ್ಟು ನೀರು ಸಿಕ್ಕಿದ್ದು ನೋಡಿ, ನಾಲ್ಕೈದು ಗ್ಲಾಸ್ ಆಗ್ಬೋದು. ಇದು ಖಾಲಿ ನೀರು ಕುಡಿಬಾರ್ದು ಬೊಂಡದ್ದು, ಅದಕ್ಕೆ ಬೇಕಾಗಿ ನೋಡಿ ಇದು ಅಂದೆ ನಾನು. ಇದು ಕಾಮಕಸ್ತೂರಿ ಬೀಜ, ಅಂದರೆ ನಾವು ಕಸ್ಕಸ್ ಅಂತ ಹೇಳ್ತೇವೆ ನೋಡಿ. ಇದು ಇದು ಒಂದು ಎರಡು ಚಮಚ ಉಂಟು ನೋಡಿ. ಇದು ಇದು ಉಂಟಲ್ಲ, ಈ ಬಿಸಿ ನೀರಿಗೆ ಹಾಕಬೇಕು, ಬೇಗ ಸಾಫ್ಟ್ ಆಗ್ತದೆ. ಬಿಸಿ ನೀರಿಗೆ ಹಾಕಿದ ತಕ್ಷಣ ಬೇಗ ಮೆತ್ತಗೆ ಆಯ್ತು ನೋಡಿ. ಸ್ವಲ್ಪ ಹೊತ್ತು ಇಟ್ಟರೆ ಮತ್ತೆ ಕೂಡ ದಪ್ಪ ಆಗ್ತದೆ. ಇದಕ್ಕೆ ಹಾಕುವ. ಇದಕ್ಕೆ ಬೇಕಿದ್ದರೆ ಸಕ್ಕರೆ ಹಾಕ್ಬೋದು, ಸಕ್ಕರೆ ಹಾಕ ಇದ್ದರೆ ಒಳ್ಳೆಯದು. ಇದು ಸ್ವಲ್ಪ ಸ್ವೀಟ್ ಉಂಟು ಬೊಂಡ ನೀರು. ಈ ಬೇಸಿಗೆಯಲ್ಲಿ ಉಂಟಲ್ಲ, ಈ ಸೆಕೆಗೆ ತಂಪು, ತುಂಬ ತಂಪು ಈ ಮಾಡಿ ನೀವು ಕುಡಿದರೆ. ಈ ರೀತಿ ಆಯ್ತು ನೋಡಿ, ಈ ರೀತಿ ಕುಡಿಬೋದು. ಮಕ್ಕಳಿಗೆ ಕೂಡ ಕೊಡ್ಬೋದು. ಮಕ್ಕಳಿಗೆ ಕೂಡ ಉಂಟಲ್ಲ, ಈ ಬೇಸಿಗೆಯಲ್ಲಿ ಉರಿ ಮೂತ್ರ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಬೇಕಾ ಹೀಗೆ ಕಾಮಕಸ್ತೂರಿ ಬೀಜ ಸ್ವಲ್ಪ ಹಾಕಿ ಕೊಟ್ಟರೆ ತಂಪಾಗ್ತದೆ. ಇಲ್ಲಾಂದ್ರೆ ನಿಮಗೆ ಕೂಡ ಬೊಂಡ ಎಲ್ಲಿಯಾದ್ರೂ ಸಿಕ್ಕಿದ್ರೆ, ನಮ್ಮ ಮನೆಯಲ್ಲಿ ಇಲ್ಲ ಇದ್ದರೆ ಮಾರ್ಕೆಟಲ್ಲಿ ಸಿಗ್ತದೆ, ಅದನ್ನು ತಂದು ಸ್ವಲ್ಪ ಕಾಮಕಸ್ತೂರಿ ಬೀಜವನ್ನು ಹಾಕಿ ನೀವು ಕುಡಿಯಿರಿ.